ನನ್ನ ಹೆಸರು ಹನುಮಂತಪ್ಪ ಅಂತೇಳಿ. ನಾವು Marscareindiapvtltd ಕಂಪ್ನಿಯಿಂದ ಇವತ್ತು ಸಾಗರ ತಾಲೂಕು ಗೌರಿಹಳ್ಳ ಗ್ರಾಮಕ್ಕೆ ಇವರು ನಾಗರಾಜ ಸರ್ ತೋಟಕ್ಕೆ ಭೇಟಿ ಕೊಟ್ಟಿದ್ದೇವೆ. ಇವರಿಗೆ ನಾವು ಅರಕನೇಟೆಡ್ ನ್ಯೂಟ್ರಿಯೆಂಟ್ ಕಿಟ್ ಅನ್ನ ನಾವು ಈಗ 3 ವರ್ಷದಿಂದಾನು ಅಡಿಕೆಗೆ ಅಪ್ಲೈ ಮಾಡ್ತಾ ಇದ್ವಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ದು ಸಾಗರ ತಾಲೂಕು ಗೌರಿಹಳ್ಳ.
ಗೌರಿಹಳ್ಳ, ಸಾಗರ ತಾಲೂಕು, ಡಿಸ್ಟಿಕ್ ಶಿವಮೊಗ್ಗ ಡಿಸ್ಟಿಕ್.
ತಾಲೂಕು, ಶಿವಮೊಗ್ಗ.
ಸರ್, ಈಗ ನಾವು ಅರಕನೇಟೆಡ್ ಕಿಟ್ ಅನ್ನು ಕೊಟ್ಟಿದ್ದೇವಲ್ಲ, ಎಷ್ಟು ವರ್ಷದಿಂದ ಬಳಸಿದ್ರಿ ನೀವು?
ಒಂದು 2-3 ವರ್ಷದಿಂದ ಬಳಸ್ತಾ ಇದೀವಿ.
3 ವರ್ಷದಿಂದ. ನೀವು ಮುಂಚೆ ಎಲ್ಲ ಏನ್ ಬಳಸ್ತೀರಿ ಸರ್ ಇದಕ್ಕೆ?
ಇಲ್ಲೇ ದನಿ ಗೊಬ್ಬರ ಹೊಲ ಹಾಕಿ ಇದು ಮಾಡ್ತಿದ್ವು.
ಈ ಅರಕನೇಟೆಡ್ ಕಿಟ್ ಅನ್ನು ಕೊಟ್ಟಿದ್ದೇವಲ್ಲ ಸರ್ ನಾವೀಗ, ಈ ಕೊಟ್ಟ ನೀವು ಬಳಸ್ತಾ ಇದೀರಲ್ಲ, ಯಾವ ರೀತಿ ಬಳಸಿದ್ರಿ ನೀವು?
ಇದೇ ನೀವು ಕೊಟ್ಟಿದ್ದನ್ನ ಡ್ರಮ್ ಮೇಲೆ ಹಾಕಿ ನೀರಲ್ಲಿ ಕಲಕಿ ಅಳ್ಳಿ 1 ಲೀಟರ್ ಹಾಕಿದ್ವಿ ಬುಡಕ್ಕೆ.
1 ಲೀಟರ್ ಹಾಕಿದೆ. ಈ ಹಾಕಿದ್ರಿಂದ ನಿಮ್ಗೆ ಏನ್ ಚೇಂಜಸ್ ಕಾಣ್ತದೆ ಸರ್ ನಿಮ್ಮ ಅಡಿಕೆ ತೋಟದಲ್ಲಿ?
ಚೆನ್ನಾಗಿ ಕೊನೆಗೆ ಹಿಡ್ದವು, ಹಿಂದರ ಒಣಗಲ್ಲ.
ಹಿಂಗಾರುಗಳೆಲ್ಲ ಒಣಗಲ್ಲ, ಆಮೇಲೆ ಸೈಜು ಸ್ವಲ್ಪ ಚೆನ್ನಾಗ್ ಬಂದಿದೆಲ್ಲ ಸರ್ ನಿಮ್ಗೆ?
ಚೆನ್ನಾಗಿ ಬಂದಿದೆ.
ಆಮೇಲೆ ನಿಮಗೆ ಮುಂಚೆ ಯಾವ ತರ ಪ್ರಾಬ್ಲಮ್ ಇತ್ತು ಸರ್ ನಿಮ್ಗೆ ಅಡಿಕೆ ತೋಟದಲ್ಲಿ?
ನಮ್ಮ ಏನು ನಮಗೆ ನಾವೇನು ಗೌರ್ಮೆಂಟ್ ಗೊಬ್ಬರ ಇವತ್ತು ಯೂಸ್ ಮಾಡಿಲ್ಲ.
ಹಾ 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 ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವ್ದು ಯೂಸ್ ಮಾಡ್ತಿದ್ದಿಲ್ಲ.
ದನಿ ಗೊಬ್ಬರ ಒಂದು ಏನ್ ಬುಡಕ್ ಮಣ್ಣು ಹಾಕ್ತವು. ಇಲ್ಲ, ಮಾಡಿಲ್ಲ ಮಾಡಿಲ್ಲ.
ಈಗ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಕಿಟ್ ಬಳಸೋದ್ರಿಂದ ನಿಮ್ಗೆ ಬಹಳ ಅನುಕೂಲ ಆಗಿದೆ ಅಂತ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಈಗ ನೀವು ಈ ನಿರೀಕ್ಷೆಯಲ್ಲಿ ಇದ್ರೆ ಸರ್ ನೀವು ಮುಂಚೆ ಈ ತರ ಬರುತ್ತೆ ಅಂತಂದು?
ಎಲ್ಲ ಇದ್ರಲ್ಲ, ಸ್ವಲ್ಪ ಮಳೆದು ಸ್ವಲ್ಪ ತೊಂದರೆ ಇತ್ತು ಅವಾಗ.
ಹಾ ಹಾ.
ಈಗೆಲ್ಲ ಚೆನ್ನಾಗಿ ಅಡ್ಡಿಲ್ಲ, ಚೆನ್ನಾಗಿ ಬಂದಿದೆ.
ಈಗ ನಿಮಗೆ ಈಗ ಔಷಧಿ ಹಾಕಿದ್ರಿಂದ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಈಗ ತೋಟ ನೋಡಿ, ನಿಮ್ ತೋಟ ನೋಡಿ ನಿಮ್ಗೆ?
ಚೆನ್ನಾಗಿದೆ, ಮರ ಗಿರ ಹಸಿರಿದೆ.
ಮತ್ತೆ ನಿಮ್ಗೆ ಯಾರು ಕೇಳ್ತಾ ಸರ್ ಈಗ ಅಕ್ಕಪಕ್ಕದ ಯಾರು ಬಂದ್ ತೋಟಕ್ಕೆ ಏನ್ ಹಾಕ್ತೀರಾ ಏನು ಅಂತ?
ಹೇಳಿದೀವಿ ನಿಮ್ ಸಜೆಷನ್ ಎಲ್ಲರೂ ಮಾಡಿದ್ದಾರೆ.
ಹಾ ಹಾ. ಈಗ ನಮ್ ಕಂಪ್ನಿ ಸರ್, ಈಗ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ? ಈ ತರ ಔಷಧಿ ಈಗ ನಾವು ತಗೊಂಡ್ ಹಾಕಿದ್ರಲ್ಲ ಈ 3 ವರ್ಷದಿಂದ, ಏನ್ ಅನ್ಸಿದೆ ನಿಮಗೆ? ಗಿಡಗಳು ಡೆವಲಪ್ಮೆಂಟ್ ಆಗ್ಲಿ, ರೋಗಗಳು ಏನಾದ್ರು ಇದೆಯಾ?
ಇಲ್ಲ, ರೋಗ ಏನಿಲ್ಲ ಅಂತ ರೋಗ.
ಅವ್ರು ಡೆವಲಪ್ಮೆಂಟ್ ಚೆನ್ನಾಗಿದೆ.
ಈ ಮಿಳ್ಳೆ ಗಿಳ್ಳೆ ಉದ್ರೋದು ಅವೆಲ್ಲ ಇಲ್ಲ.
ಇಲ್ಲ, ಈ ಪೆಟ್ಟು ಬಿರುಕು ಅಂತಿರಲ್ಲ, ಅವು ಏನಿಲ್ಲ.
ಇಲ್ಲ.
ಆಮೇಲೆ ನಿಮಗೆ ಔಷಧಿ ಬಳಸೋದ್ರಿಂದ ನಿಮ್ಗೆ ಬಹಳ ಅನುಕೂಲ ಆಗಿದೆ ಅಂತ ಹೇಳ್ಕೊತೀವಿ.
ಅನುಕೂಲ ಆಗಿದೆ.
Thank you sir.